ಕ್ಯಾಬಿನೆಟ್ ಮೀಟಿಂಗ್ ಆಗ್ತಿದೆ.
ನೋಡಪ್ಪ, ಇದು ಬಹಳ ಪವಿತ್ರವಾದಂಥ ಐತಿಹಾಸಿಕವಾದಂಥ ಈ ಮಲೆ ಮಹದೇಶ್ವರ. ಇದು ವಿಶೇಷವಾಗಿ ಎಲ್ಲ ವರ್ಗದ ಜನ, ಬಡವರು, ಮಧ್ಯಮ ವರ್ಗ, ಎಲ್ಲ ವರ್ಗ ಜನ ಈ ದೇವರನ್ನ ಬಹಳ ಆರಾಧನೆ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಸಂಪ್ರದಾಯ ಮೊದಲಿಂದ ಕೂಡ ಬೆಳ್ಕೊಂಡು ಬಂದಿದೆ. ಈ ಕಾಡಲ್ಲಿ ವಾಸ ಮಾಡೋರು ಕೂಡ ಇಲ್ಲಿ ಸೇವೆ ಮಾಡೋಂಥ ಒಂದು ಭಾಗ್ಯ ಹಿಂದಿಂದ ಕೂಡ ಮಾಡ್ಕೊಂಡು ಬಂದಿದೆ. ಅಂದ್ರೆ ಈ ಶಿವನ ಸ್ವರೂಪ ಇಲ್ಲಿ ಎಲ್ಲರೂ ಕೂಡ ಆಶ್ರಯವಾಗಿ ನಿಂತಿದೆ. ಬಹಳ ಪರಿಶುದ್ಧವಾಗಿ ಇದನ್ನ ಕಾಪಾಡಿಕೊಂಡು ಬಂದಿದ್ದಾರೆ. ಸೊ ನಾವು ಕೂಡ ಕ್ಯಾಬಿನೆಟ್ನ ಇಲ್ಲಿ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ. ನಮ್ಮ ಆಚಾರ ವಿಚಾರಗಳು ಕೂಡ ಹೆಚ್ಚಿಗೆ ಪ್ರಚಾರ ಆಗಬೇಕು ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ. ಇದು ನಮ್ಮ ಸರ್ಕಾರ ಎಲ್ಲ ಇಂಥ ಧಾರ್ಮಿಕ ಕ್ಷೇತ್ರಗಳನ್ನೆಲ್ಲ ಕೂಡ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಹೊಸ ಪ್ರಾಧಿಕಾರಗಳನ್ನ ನಾವೆಲ್ಲ ರಚನೆ ಮಾಡ್ತಾ ಇದ್ದೀವಿ. ಈಗ ನಮ್ಮ ಸರ್ಕಾರ ಬಂದ ಮೇಲೆ ಇಲ್ಲಿ ಪ್ರಾಧಿಕಾರ ಮಾಡಿದ್ದೀವಿ, ಮೊನ್ನೆ ಯಲ್ಲಮ್ಮ ಕ್ಷೇತ್ರ ಮಾಡಿದ್ದೀವಿ, ಚಾಮುಂಡಿ ಕ್ಷೇತ್ರ ಮಾಡಿದ್ದೀವಿ. ಬೇರೆಯವರು ಸರ್ಕಾರ ಅಧಿಕಾರದಲ್ಲಿದ್ದರು, ಬಿಜೆಪಿಯವರು ಇದ್ರು, ದಳದವರು ಇದ್ರು, ಅವ್ರು ಯಾಕೆ ಇದನ್ನು ಮಾಡಲಿಲ್ಲ, ನಾವೇ ಯಾಕೆ ಮಾಡ್ಬೇಕಾಯ್ತು? ಅಂದ್ರೆ ನಾವು ಸರ್ವ ಜನಾಂಗಕ್ಕೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಾವು ಬಯಸ್ತೇವೆ, ಅಭಿವೃದ್ಧಿ ಮಾಡ್ತೇವೆ. ನೀವು ಯಾರನ್ನೇ ಕೇಳಿದನ್ನ ಯಾವ ಕಾಲದಲ್ಲಿ ಏನೇನಾಯ್ತು ಅಂತ ಈ ಇತಿಹಾಸಕ್ಕೆ ಬನ್ನಿ, ಈ ದೇವರ ಇತಿಹಾಸಕ್ಕೆ ಬನ್ನಿ. ನಮ್ಮ ರಾಜಕಾರಣ ಮುಖ್ಯ ಅಲ್ಲ, ಭಕ್ತರಿಗೆ ಬಂದಂತವ್ರಿಗೆ ಸರಿಯಾದ ರೀತಿಯಲ್ಲಿ ಮನಶುದ್ಧವಾದಂತ ಬೇಡಿಕೆಯನ್ನ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಅದನ್ನೆಲ್ಲ ಕೂಡ ಇವತ್ತು ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ನಾನು ಇಲ್ಲಿಗೆ ಹಿಂದಿನ ದಿನ ರಾತ್ರಿನೇ ಬಂದೆ, ಬೆಳಗ್ಗೆ ಪೂಜೆಗೆ ಬರಬೇಕು ಅಂತಾನೆ ನಾನು ಇಲ್ಲಿಗೆ ಬಂದೆ. ಬಹಳ ಸಂತೋಷದಿಂದ ಇವತ್ತು ಮಹದೇಶ್ವರನ ದರ್ಶನ ಮಾಡಿದ್ದೇನೆ. ಇನ್ನು ರಥ ಸೇವೆ ಕೂಡ ಮಾಡೋಂಥ ಅವಕಾಶ ಸಿಕ್ಕಿದೆ. ಇವತ್ತು ಎಲ್ಲರೂ ಕೂಡ ನಾಡಿಗೆ, ರಾಜ್ಯಕ್ಕೆ ಎಲ್ಲ ಒಳ್ಳೇದಾಗಲಿ. ಎಲ್ಲರಂತ ಬಂದಂಥ ಎಲ್ಲ ಭಕ್ತರಿಗೂ ಕೂಡ ಮನಸ್ಸಿಗೆ ನೆಮ್ಮದಿ ಸಿಕ್ಕಿ ಅವರೇನು ಬಯಸ್ಕೊಂಡಿರ್ತಾರೆ ಎಲ್ಲ ಕೂಡ ಭಗವಂತ ಅವ್ರಿಗೆ ಸೃಷ್ಟಿಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ಸಚಿವ ಸಂಪುಟ ಸಭೆ ಬೆಟ್ಟದಷ್ಟು ನಿರೀಕ್ಷೆ ಇದೆ ಚಾಮರಾಜನಗರ ಜಿಲ್ಲೆಗೆ.
ಖಂಡಿತ ಅದಕ್ಕೋಸ್ಕರನೇ ಇಡೀ ಸರ್ಕಾರ ಇಲ್ಲಿಗೆ ಬಂದಿದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಏನೇನು ನೀರ ಕೆಲಸ ಆಗಬೇಕು ಅಂತೇಳಿ ನಾನು ಮೊದಲ ಬಾರಿಗೆ ಈ ಸಚಿವನಾಗಿ ಇಲ್ಲಿ ಬೇಕಾದಷ್ಟೆಲ್ಲ ಮಾಡಿದ್ದೀವಿ. ಇನ್ನು ಭಾಳ ವಿಚಾರಗಳು ಇಲ್ಲಿ ಏನೇನಾಗಬೇಕು, ಈಗಾಗಲೇ ನೀವು ರಸ್ತೆ ನೋಡಿದ್ದೀರಿ. ಹಿಂದೆ ನಾವು ಬರ್ಬೇಕಾದ್ರೆ, ನಮ್ಮೂರಿಂದನೇ ಬರ್ಬೇಕಾದ್ರೆ 4-5 ಗಂಟೆ ಆಗೋದು.
ಈಗ ಕೂಡ ಪ್ರತಿ ವರ್ಷ ಲಕ್ಷಾಂತರ ಜನ ಕಾವೇರಿ ದಾಟ್ಕೊಂಡು ಬರ್ತಾರೆ. ಅದೊಂದು ದೊಡ್ಡ ಪದ್ಧತಿ ಇದೆ. ರೋಡ್ ಮಾಡೋಕ್ಕೆ ಈಗಾಗಲ್ಲ, ಮೇಕೆದಾಟು ಮುಗಿಲಿ. ಏಕೆಂದರೆ ನಾವು ಮಾಡಬೇಕು ಅಂತ ಐಡೆಂಟಿಫೈ ಮಾಡೋ ಜಾಗದಲ್ಲಿ ಮಾಡಿದ್ರೆ ಮುಚ್ಚೋಗ್ತದೆ. ಮೇಕೆದಾಟು ಆದಮೇಲೆ ನೋಡೋಣ, ಕೆಳಗಡೆ ಒಂದು ಸಪ್ರೇಟ್ ರೋಡ್ ಮಾಡೋಕ್ಕೊಂದು ಹಿಂದೆ ಒಂದು ಪ್ಲ್ಯಾನ್ ಇತ್ತು. ನಮ್ಮ ರಾಜೇಗೌಡರ ಕಾಲದಿಂದ ಒಂದು ಒತ್ತಾಯ ಇದೆ, ನೋಡೋಣ.
ಸರ್, ವಿಶೇಷ ಅನುದಾನದ ಘೋಷಣೆ ಆಗೋ ಸಾಧ್ಯತೆ ಇದೆ ಸರ್, ಹೇಗೆ ಸರ್?
ನೋಡೋಣ, ಈಗೆಲ್ಲ ಕೂತ್ಕೊಂಡು ಮಾತಾಡ್ತೀವಿ. ಈ ಅವ್ರು ಏನೇನು ಪ್ರಾಧಿಕಾರಕ್ಕೆ ಏನೇನು ಕೊಡಬೇಕು ಮಾಡ್ತೀವಿ. ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ವೆಂಕಟೇಶ್ ಅವರು, ನಮ್ಮ ಜಿಲ್ಲಾಧಿಕಾರಿಗಳು, ಆ ಹೆಣ್ಮಗಳು ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ.
ಸರ್, ಇದು terrorist attack sir, terrorist attack.
ನಡೆಯಪ್ಪ, ಅದನ್ನು ಸರ್ಕಾರ ನೋಡ್ತದೆ.